ಇಂದು ಮಧುಗಿರಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂಬೇಡ್ಕರ್ ಜಯಂತಿ ಎಂಬುದು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಬಾರದು ಎಂದು ಮಧುಗಿರಿ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರತ್ನಾವತಿ ಹೇಳಿದರು. ಇಂದು ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನ. ಮಹಾನ್ ಸಮಾಜ ಸುಧಾರಕ ಹಾಗೂ ಸಮಾನತೆಯ ಹರಿಕಾರರಾಗಿದ್ದ ಅಂಬೇಡ್ಕರ್ ಭಾರತವನ್ನ ಹೊಸ ದಿಕ್ಕಿನತ್ತ ಕರೆದೊಯ್ದವರು. ಸಮಾನತೆ, ಮಾನವ ಹಕ್ಕುಗಳಿಗಾಗಿ ಹೋರಾಡಿದ ಧೀಮಂತ ವ್ಯಕ್ತಿ. ಅಂತಹ ವ್ಯಕ್ತಿಯ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನ ಮಧುಗಿರಿಯ ಸರ್ಕಾರಿ ಆಸ್ಪತ್ರೆಯಲ್ಲೂ ಬಹಳ ಶಿಸ್ತಿನಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ doctor Ratnavathi, doctor B R Ambedkar ಅವರ ಜಯಂತಿ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಎಲ್ಲ ಸಮುದಾಯದವರು ಸರ್ವ ಸಮಾನತೆಯಿಂದ ಈ ಜಯಂತಿಯನ್ನ ಆಚರಿಸಬೇಕು. ಜೊತೆಗೆ ಜಾತಿ ತಾರತಮ್ಯ ಎಂಬ ಪಿಡುಗು ಯಾವುದೇ ಸರ್ಕಾರಿ ವಲಯಗಳಲ್ಲಿ ಹಾಗೂ ಸೇವೆಗಳಲ್ಲಿ ಅಧಿಕಾರಿಗಳ ಪರಿಗಣನೆಯಲ್ಲಿ ಇರಬಾರದು ಎಂದು ಕಿವಿ ಮಾತುಗಳನ್ನ ಹೇಳಿದರು. ಸರ್ಕಾರಿ ಆಸ್ಪತ್ರೆಯ ಶುಶ್ರೂಷಾ ಅಧಿಕಾರಿ ಶ್ರೀಧರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲಾ ನೌಕರರು, ಆಸ್ಪತ್ರೆಯ ಸಿಬ್ಬಂದಿಗಳು ಅಂಬೇಡ್ಕರ್ ಕುರಿತಾಗಿ ತಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹಂಚಿಕೊಳ್ಳಲು ಖುಷಿಯಾಗಿದೆ ಎಂದು ಹೇಳಿದರು. ಇನ್ನು ಎಕ್ಸ್ರೇ ಟೆಕ್ನಿಷಿಯನ್ ಧನಂಜಯ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವದರ್ಶಕಗಳನ್ನ ಎಲ್ಲರೂ ರೂಢಿಸಿಕೊಳ್ಳಬೇಕು ಹಾಗೂ ಅಂತಹವರ ಶ್ರೇಷ್ಠ ವ್ಯಕ್ತಿತ್ವವನ್ನ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಕೇವಲ ವರ್ಷಕ್ಕೆ ಒಂದು ಬಾರಿ ಆಚರಣೆ ಆಗಿರಬಾರದು ಎಂದು ಹೇಳಿದರು. ಇನ್ನು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕೇವಲ ಆಚರಣೆಯಾಗಿರದೆ ಅವರ ಸಂವಿಧಾನದ ತತ್ವಗಳನ್ನ ಬೇರೆ ದೇಶದವರು ಆದರ್ಶವಾಗಿ ಸ್ವೀಕರಿಸಿದ್ದಾರೆ. ಒಟ್ಟಿನಲ್ಲಿ ಇಂತಹ ಭವ್ಯ ಚೈತನ್ಯದ ಜಯಂತಿ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಬಾರದು ಎಂಬುದು ನಮ್ಮ ಕರುನಾಡ ನ್ಯೂಸ್ನ ಆಶಯ. ಇದು KARUNADA NEWS, ನಿಮಗಾಗಿ, ನಿಮ್ಮ ಸೇವೆಗಾಗಿ.
ಮೊತ್ತ ಮೊದಲನೇದಾಗಿ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಹಾರೈಸುತ್ತಾ, ಅಂಬೇಡ್ಕರ್ ಒಂದು ಶಕ್ತಿ, ಅಂಬೇಡ್ಕರ್ ಒಂದು ಭಕ್ತಿ. ಅವರು ಹಾಕಿಕೊಟ್ಟಂತಹ ಸಂವಿಧಾನ ನಮಗೆಲ್ರಿಗೂ ಮಾದರಿಯಾಗಿ ಎಲ್ಲ ಸಮುದಾಯಕ್ಕೂ ಒಂದು ಒಳ್ಳೆಯ ಸ ಇದು ಹಕ್ಕುಗಳನ್ನ ಹಾಕಿಕೊಟ್ಟಿದೆ. ಇಂಥ ಒಂದು ಸುಸಂದರ್ಭದಲ್ಲಿ ನಾನು ಅವರು ಹಾಕಿಕೊಟ್ಟಂತಹ ಹೆಜ್ಜೆಗಳು, ಅವರು ನಮಗೆ ಕೊಟ್ಟಂತಹ ಹಕ್ಕುಗಳನ್ನು ಮತ್ತೊಮ್ಮೆ ಪ್ರತಿಪಾದಿಸ್ತಾ, ಎಸ್ಪೆಷಲಿ ಮಹಿಳೆಯರಿಗೆ ಹಾಕಿಕೊಟ್ಟಂತಹ ಹಕ್ಕುಗಳು, ನಾನೇನು ಈ ವೇದಿಕೆಯಲ್ಲಿ ಈಗ ಮಾತಾಡ್ತಾ ಇದ್ದೀನೋ ಅದು ಅವರು ನಮಗೆ ಕೊಟ್ಟಂತಹ ಹಕ್ಕು ಅಂತ ಪ್ರತಿಪಾದಿಸ್ತಾ, ಈ ಅಂಬೇಡ್ಕರ್ ಜಯಂತಿ ಒಂದು ಜಾತಿ ಸಮುದಾಯಕ್ಕೆ ಸೀಮಿತ ಆಗದೆ ಎಲ್ಲರೂ ಅವರು ಹಾಕಿಕೊಟ್ಟಂತಹ ಸಂವಿಧಾನವನ್ನು ಪಾಲಿಸಿಕೊಂಡು ಎಲ್ಲ ಜಾತಿಯವರಿಗೂ ಮಾದರಿಯಾಗಿರಬೇಕು ಅಂತ ಹೇಳ್ತಾ,
ಧನಂಜಯ್ ಅಂತೇಳಿ ಆರೋಗ್ಯ ಇದು ಆರೋಗ್ಯ ಇಲಾಖೆ ಕೆಲಸ ಮಾಡ್ತಾಯಿದ್ದೀನಿ. ರೇಡಿಯಾಲಜಿ ಇಮೇಜಿಂಗ್ ಆಫೀಸರಾಗಿ ಕೆಲಸ ಮಾಡ್ತಾಯಿದ್ದೀನಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ. ಈ ಒಂದು ಸಭೆಯಲ್ಲಿ ಎಲ್ಲರೂ ಹಾಜರಾಗಿರ್ತಾರೆ, ಅವರೆಲ್ಲರಿಗೂ ವಂದನೆ ಅರ್ಪಿಸುತ್ತಾ, ಮೊದಲನೇದಾಗಿ ಅಂಬೇಡ್ಕರ್ ಬಗ್ಗೆ ಹೇಳ್ಬೇಕಂತಂದರೆ, ಅವರು ಕೇವಲ ಒಂದು ಜಾತಿಗೆ ಸೀಮಿತವಾಗಿಲ್ಲ, ದೀನದಲಿತರಿಗೆ ಮತ್ತು ಬಡಬಗ್ಗರಿಗೆ ಪ್ರತಿಯೊಂದು ವಿಷಯಗಳನ್ನು ಮನದಟ್ಟಾಗುವಂತೆ ಮಾತನಾಡಿ ಒಂದು ಸಂವಿಧಾನದಲ್ಲಿ ಅಚ್ಚುಕಟ್ಟಾಗಿ ನಿಭಾಯಿಸಿರ್ತಾರೆ. ನಮ್ಮ ಸಂವಿಧಾನವನ್ನು ಕೇವಲ ಎಸ್ ಸಿ ಎಸ್ ಸಿ ಅವರಿಗೆ ಮಾತ್ರ ಸೀಮಿತವಾಗಿ ಸಂವಿಧಾನ ಬರೆದಿಲ್ಲ. ಅವರು ಎಲ್ಲರೂ ಎಲ್ಲ ಎಲ್ಲ ಜನಾಂಗದವರಿಗೂ ಒಂದು ಮಾದರಿ ವ್ಯಕ್ತಿಯಾಗಿ ಅಪಾರ ಜ್ಞಾನವನ್ನು ಸಂಪಾದಿಸಿಕೊಂಡು ಸಂವಿಧಾನವನ್ನು ಬರೆದಿರ್ತಾರೆ. ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಇವರು ಹುಟ್ಟಿನಿಂದಲೇ ಹೋರಾಟಗಾರರಾಗಿ ಹಲವಾರು ಸಮಸ್ಯೆ ಸಮಸ್ಯೆಗಳನ್ನು ಹೋಗಲಾಡಿಸಿರ್ತಾರೆ.
ಪ್ರದೇಶದ ಮಾಫಾದಲ್ಲಿ ಇವರು ಜನಿಸಿದರು. ಇವರ ತಂದೆ ರಾಮ್ಜಿ ಹಾಗೂ ಇವರ ತಾಯಿ ಭೀಮಾಬಾಯಿ ಎಂದು ಸಹ ಕರೆಯುತ್ತಾರೆ. ಇವರು ಜಾತಿ ತಾರತಮ್ಯ ತಮ್ಯದ ಬಗ್ಗೆ ಚಿಕ್ಕ ವಯಸ್ಸಿನಲ್ಲೇ ಹೋರಾಡುತ್ತಿದ್ದರು. ಇವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಇವರು ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕ.
ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಆಚರಣೆಯನ್ನು ನಮ್ಮ ಸಾರ್ವಜನಿಕ ಆಸ್ಪತ್ರೆ ಮಧುಗಿರಿಯಲ್ಲಿ ತುಂಬ ಅದ್ಧೂರಿಯಾಗಿ ನಾವು ಆಚರಣೆ ಮಾಡಿದ್ದೇವೆ. ಅವರ ಆಸೆಯಂತೆ, ಅವರ ಒಂದು ಕನಸಿನಂತೆ ಆಸ್ಪತ್ರೆಯ ಅಲ್ಲಿರ್ತಕ್ಕಂಥ ಎಲ್ಲರೂ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಒಂದೇ, ಎಲ್ಲ ಒಂದು ಸಮಾನತೆಯಿಂದ ಈ ಕಾರ್ಯಕ್ರಮದಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇವತ್ತು ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಿದ್ದೇನೆ.
ಆ, ಈ ದಿನ ಆ, ಸಮಸ್ತ ಕರ್ನಾಟಕದ ಜನತೆಯೆಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಅರ್ಥಶಾಸ್ತ್ರದಲ್ಲಿ ಆ, ಮ- ಮೊದಲನೇದಾಗಿ ಡಾಕ್ಟರೇಟ್ ಪ- ಪದವಿ ಪಡೆದ ಭಾರತದ ಮೊದಲ ಪ್ರಜೆ ಎಂದು ಹೆಸರಾಗಿದ್ದವರು. ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳನ್ನು ಎಲ್ಲರಿಗೂ ಮಾದರಿಯಾಗಿ, ಎಲ್ಲರಿಗೂ, ಎಲ್ಲ ಆ, ಧರ್ಮ, ಎಲ್ಲ ಜಾತಿಯವರಿಗೂ ಅವರು ನೀಡಿದಂತಹ ಆ, ಮಾದರಿಯಾದ ವ್ಯಕ್ತಿ ಅಂತಲೇ, ಆ, ಏಕೈಕ ವ್ಯಕ್ತಿ ಭಾರತದಲ್ಲಿ ಅಂತ ನಾನು ಹೇಳ್ತೀನಿ.